ಚಾಮರಾಜನಗರ ಜಿಲ್ಲೆಯ ಕೊಳ್ಳೇಗಾಲ ತಾಲೂಕು ಪಟ್ಟಣದಲ್ಲಿ ಎದ್ದೇಳು ಕರ್ನಾಟಕ ಪ್ರಜಾಪ್ರಭುತ್ವ ಮತ್ತು ಸಂವಿಧಾನದ ಉಳಿವಿಗಾಗಿ ತಾಲೂಕು ಮತ್ತು ಜಿಲ್ಲಾಮಟ್ಟದ ಕಾರ್ಯಾಗಾರ ಕಾರ್ಯಕ್ರಮದ ಉದ್ಘಾಟನೆಯನ್ನು ಕೊಳ್ಳೇಗಾಲ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಎಆರ್ ಕೃಷ್ಣಮೂರ್ತಿರವರು ಜ್ಯೋತಿ ಬೆಳಗಿಸುವುದರ ಮೂಲಕ ಉದ್ಘಾಟಿಸಿ ಮಾತನಾಡಿ, ಪ್ರಜಾಪ್ರಭುತ್ವ ಮತ್ತು ಸಂವಿಧಾನದ ಉಳಿವಿಗಾಗಿ ಕಾರ್ಯಾಗಾರವನ್ನು ರಾಜ್ಯಾದ್ಯಂತ ಹಮ್ಮಿಕೊಂಡಿರುವುದು ನನಗೆ ಹೆಮ್ಮೆಯ ವಿಷಯ. ಈ ಪ್ರಜಾಪ್ರಭುತ್ವ ಸಂವಿಧಾನ ಕಾರ್ಯಾಗಾರದ ಮುಖಾಂತರ ರಾಜ್ಯದ ಜನತೆಯಲ್ಲಿ ಅರಿವು ಮೂಡಿಸುವಂತಹ ಕೆಲಸ ಮಾಡುವಂತಾಗಿದೆ. ಸಂವಿಧಾನ ಬರೆದಿರುವ ಬಾಬಾ ಸಾಹೇಬ್ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಕನಸನ್ನು ನಾವೆಲ್ಲರೂ ನನಸು ಮಾಡುವ ನಿಟ್ಟಿನಲ್ಲಿ ನಾವೆಲ್ಲರೂ ಹೇಳಬೇಕಾಗಿದೆ ಎಂದು ತಿಳಿಸಿದರು. ಇನ್ನು ಇದೇ ಸಂದರ್ಭದಲ್ಲಿ ಲೋಕೇಶ್, ವಾಸವಿ, ಗುರುಪ್ರಸಾದ್, ರಾಜಶೇಖರ್, ಕೇಶವಮೂರ್ತಿ, ಬ್ಲಾಕ್ ಕಾಂಗ್ರೆಸ್ನ ಅಧ್ಯಕ್ಷರಾದ ತೋಟೇಶ್ ಇನ್ನಿತರರು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು.
Today or tomorrow you will learn. ಅವರ ಒಂದು ಮಾತಿಗೆ ಮತ್ತು ಶ್ರೀಮಾನ್ ಗುರುಪಾದ ಸ್ವಾಮಿಯವರು ಕೇಂದ್ರ ಸಚಿವರಾಗಿ, ಮಾಜಿ ಸಚಿವರಾಗಿ, ಅವರಿಬ್ಬರ ನಾಯಕರ ಮಾತಿಗೆ ನಮ್ಮ ತಂದೆಯವರಿಗೆ ರಾಜಕೀಯ ಪ್ರವೇಶ ಮಾಡಿದ್ಮೇಲೆ ದಡ ಸೇರಲೇಬೇಕಲ್ಲ ನೀರಿಗಿಳಿದವರು ಅಂಥೇಳಿ ನಾನು 5 ವರ್ಷಗಳ ಕಾಲ ಸತತವಾಗಿ ಜನರ ನಡುವೆ ಒಡನಾಡಿಯಾಗಿ ಓಡಾಡಿಕೊಂಡು 94ರಲ್ಲಿ ನಾನು ಪ್ರಥಮ ಬಾರಿಗೆ ಶಾಸಕನಾಗಿ ಆಯ್ಕೆಯಾದಂಥ. 99ರ ವಿಧಾನಸಭಾ ಚುನಾವಣೆ ಜನತಾದಳ ಇಬ್ಬಾಗ ಆಯಿತು, JDU JDS. ನಾನು 89 ಜನತಾ ಪಾರ್ಟಿ ನೇಗಿಲು ರೈತ, 99 ಜನತಾದಳ ಯುದ್ಧ ಆದಾಗ ಸಂಯುಕ್ತ ಜನರ ಬಾಣದ ಗುರು. 2004ರಲ್ಲಿ ಮತ್ತೆ ಜನತಾದಳ ಒಂದಾದಾಗ BJP ಅಂಗಪಕ್ಷ JDU. ನನ್ನ ವಿರುದ್ಧ ನಾನು ಈ ಒಂದು I was sitting MLA, ನನ್ನ ವಿರುದ್ಧ ಧ್ರುವನಾರಾಯಣ ಅವ್ರನ್ನೇ BJP ಅಭ್ಯರ್ಥಿ ಮಾಡಿದ್ರು, ಶ್ರೀಮಾನ್ ರಾಜಶೇಖರ್ ಮೂರ್ತಿ. ಒಂದು ಕಡೆ ಜನತಾದಳದಲ್ಲಿ ಇನ್ನೊಬ್ಬರು ರಿಬಲ್ ಜನತಾದಳ ಅಭ್ಯರ್ಥಿ ಆದರು. ಆದರೂ ಜನತೆ ನನ್ನನ್ನು ಕೈ ಬಿಡಲಿಲ್ಲ. ಎರಡನೇ ಬಾರಿ 2004 10 ವರ್ಷ ಜನತೆಯ ಸೇವೆಯನ್ನು ಪ್ರಾಮಾಣಿಕವಾಗಿ ನಮ್ಮ ತಂದೆಯವರು ಯಾವ ರೀತಿ ನಿರ್ವಹಣೆ ಮಾಡ್ಕೊಂಡು ಬಂದರು 52ರ ಚುನಾವಣೆಯಿಂದಲೂ ಕೂಡ ನಾನು ಅದೇ ರೀತಿ ಅವರ ಹೆಜ್ಜೆಗೆ ಹೆಜ್ಜೆಯಾಗಿ ಪ್ರಾಮಾಣಿಕವಾಗಿ 40,751 ಮತಗಳನ್ನ ನಾನು ಗಳಿಸಿದೆ.
ಆದರೂ ಕೂಡ ಆ ಚುನಾವಣೆಯಲ್ಲಿ ಧ್ರುವನಾರಾಯಣರವರು BJP ತೊರೆದು ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಆದಾಗ ಅವರು ಎರಡು ಪಕ್ಷದ ಮತ ಗಳಿಸುವ ಮುಖಾಂತರ ಒಂದು ಮತದಲ್ಲಿ ನನ್ನ ವಿರುದ್ಧ ಗೆಲುವನ್ನು ಸಾಧಿಸಿದರು. Ballot is more powerful than bullet ಅಂತಕ್ಕಂಥ ವಾಣಿ, ಶ್ರೀಮಾನ್ ಬಾಬಾ ಸಾಹೇಬ್ ಅಂಬೇಡ್ಕರ್ ವಾಣಿ. ನಾನು ಒಂದು ಪಕ್ಷದ ಮತ ಗಳಿಸಿದ್ದೆ, ಧ್ರುವನಾರಾಯಣ ಎರಡು ಪಕ್ಷದ ಮತ ಗಳಿಸಿದೆ. ನಾನು ಯಾಕೆ ಇದನ್ನು ಇಲ್ಲಿ ಉಲ್ಲೇಖ ಮಾಡಿದ್ರೆ, ಒಂದೊಂದು ಮತವೂ ಕೂಡ ಮುಖ್ಯ ಅನ್ನೋದಕ್ಕೆ ನಾನು ನಿಮಗೆ ನನ್ನ ಹಳೆಯ ಅನುಭವದ ಮಾತುಗಳನ್ನ ಹೇಳ್ತಾ ಇದ್ದೀನಿ. 94ರಲ್ಲಿ BJP 27,000 vote ತಗೊಂಡ್ರು ನನ್ನ ವಿರುದ್ಧ. ಫಸ್ಟ್ ಸೆಕೆಂಡ್ ಎಲೆಕ್ಷನ್ ನಾನು ಮೊದಲನೇ ಸಲ ಗೆದ್ದಿದ್ದೆ. ಧ್ರುವನಾರಾಯಣ ಅವರು BJP ಅಭ್ಯರ್ಥಿ ಆದಾಗ 28,000 ಓಟ್ ತಗೊಂಡ್ರು. 1,000 ಹಿಂದಿನ ಅಭ್ಯರ್ಥಿಗಿಂತ 1,000 ಜಾಸ್ತಿ. 2004ರಲ್ಲಿ BJP secure only 3,000 votes, 3,000 ಮತಗಳು. 25,000 ಮತಗಳು BJP ಬಿಟ್ಟು ಕಾಂಗ್ರೆಸ್ಗೆ ಬದಲಾದ. ನನ್ನನ್ನು ಸೋಲಿಸಲೇಬೇಕು ಅಂತಕ್ಕಂಥ ತೀರ್ಮಾನ ಕೈಗೊಂಡು ಇವನು ಮೂರನೇ ಬಾರಿ ಗೆದ್ದು ಬಂದರೆ ರಾಜಕೀಯವಾಗಿ ಇನ್ನೂ ಕೂಡ ಇವನು ಬೆಳೀತಾನೆ ಅಂತಕ್ಕಂಥದ್ದು. ನಾನು ಭಾಳ ಸರಳವಾಗಿ ವಿಶ್ವಾಸದಲ್ಲಿ ರಾಜಕೀಯವನ್ನು ಮಾಡ್ಕೊಂಡು ಬಂದವನು, ಭಾಳ ನಿಷ್ಠುರವಾಗಿ ನಾನು ನನ್ನ ರಾಜಕೀಯ ನಡೆಯಲ್ಲಿ ಬಂದಂಥವನು. ಇಂದ ವಿಶ್ವಾಸದಲ್ಲಿ ನೇರವಾಗಿ ಆಗುವಂಥ ಕೆಲಸ ಆಗುತ್ತೆ, ಇಲ್ಲ ಅಂದ್ರೆ ಆಗೋಲ್ಲ ಅಂತ ನೇರವಾಗಿ ಹೇಳ್ತಕ್ಕಂಥ ಮನೋಭಾವನೆ ನನ್ನ. ನಾನು ಜನರನ್ನ ನಂಬಿಸಿ ನಾನು ಅವ್ರು ಮರಳು ಮಾಡ್ತಕ್ಕಂಥ ಮಾತುಗಳನ್ನ ನಾನು ಆಡೋಲ್ಲ. ಆ ಚುನಾವಣೆ ಒಂದು ಓಟಿನ ಮಹತ್ವ ಏನು ಅಂತಕ್ಕಂಥದ್ದು ಉದಾಹರಣೆ ಆಗ್ಬಿಟ್ಟೆ ಫಾರ್ 19 ಇಯರ್ಸ್. ಬಾಬಣ್ಣ ಗೊತ್ತು, ಸೀನಿಯರ್ ಜರ್ನಲಿಸ್ಟ್ ಇದ್ದಾರೆ. 19 ವರ್ಷ ನಾನು ಉದಾಹರಣೆ ಆಗ್ಬಿಟ್ಟಿದ್ದೆ. ನಾನು ನಿಂತರೂ ಕೂಡ ನನಗೆ ಮತದಾರರು 50,000ಕ್ಕೆ ಹೆಚ್ಚು ಮತ. ಒಮ್ಮೆ ಮಾತ್ರ 2008ರಲ್ಲಿ ನಾನು ಕ್ಷೇತ್ರ ಪುನರ್ವಿಂಗಡಣೆ ಕೊಳ್ಳೇಗಾಲಕ್ಕೆ ಬಂದಾಗ 25,000 ಮತಗಳನ್ನ ಗಳಿಸ್ಲಿಕ್ಕೆ ಸಾಧ್ಯ ಆಯಿತು. ನನ್ನ ವಿರುದ್ಧ ನನ್ನ ರಿಬಲ್ ಜನತಾದಳ ಕ್ಯಾಂಡಿಡೇಟ್ ಕೂಡ ನಿಂತಿದ್ರು, ಅವರು 13,000 ಓಟನ್ನು ತಗೊಂಡ್ರು. ಕುಮಾರಸ್ವಾಮಿ ಅಧಿಕಾರ ಹಸ್ತಾಂತರ ವಿರೋಧಿ ಅಲೆ ಮತಗಳು ನನಗೆ ವ್ಯತ್ಯಾಸ, ಯಾಕಂದರೆ ಅಧಿಕಾರ ಹಸ್ತಾಂತರ ಮಾಡಲಿಲ್ಲ ಯಡಿಯೂರಪ್ಪನವ್ರಿಗೆ ಅನ್ನೋ ಕಾರಣಕ್ಕೆ. ಆ ಚುನಾವಣೆಯೂ ಕೂಡ ನಾನು ಹೊಸ ಕ್ಷೇತ್ರ ಕೊಳ್ಳೇಗಾಲದಲ್ಲಿ ಸೋಲನ್ನು ಅನುಭವಿಸಿದೆ.